ಭಾರತದ ರಾಷ್ಟ್ರಪತಿ ಅಂದ್ರೆ ಎಲ್ಲರ ತಲೆಗೆ ಬರೋದೇನು? ಅವ್ರು ಕೇವಲ ಒಂದು ಸಾಂಕೇತಿಕ ಹುದ್ದೆ ಅಲ್ವಾ? ಆದ್ರೆ ನಿಜವಾಗ್ಲೂ ಹಾಗೇನಾ? ಆ ಹುದ್ದೆ ಹಿಂದೆ ಅಡಗಿರೋ ಅಧಿಕಾರ, ಸಂವಿಧಾನದ ಶಕ್ತಿ ಮತ್ತೆ ಒಂದು ದೊಡ್ಡ ವಿರೋಧಾಭಾಸದ ಬಗ್ಗೆ ಮಾತಾಡೋಣ ಬನ್ನಿ. ಈ ಹುದ್ದೆಯ ನಿಜವಾದ ಸ್ವರೂಪ ಏನು ಅಂತ ಒಳಹೊಕ್ಕು ನೋಡೋಣ. ಸರಿ, ಮೊದಲು ಒಂದು ಮುಖ್ಯವಾದ ವ್ಯತ್ಯಾಸವನ್ನ ಅರ್ಥ ಮಾಡ್ಕೋಬೇಕು. ನೋಡಿ, ರಾಷ್ಟ್ರಪತಿಗಳು ನಮ್ಮ ದೇಶದ ಮುಖ್ಯಸ್ಥರು, ಅಂದ್ರೆ ಹೆಡ್ ಆಫ್ ಸ್ಟೇಟ್. ಆದ್ರೆ ಅವರು ಸರ್ಕಾರದ ಮುಖ್ಯಸ್ಥರಲ್ಲ, ಅಂದ್ರೆ ಹೆಡ್ ಆಫ್ ಗವರ್ನ್ಮೆಂಟ್ ಅಲ್ಲ. ಏನಿದರ ಅರ್ಥ? ಸಿಂಪಲಾಗಿ ಹೇಳಬೇಕು ಅಂದ್ರೆ, ರಾಷ್ಟ್ರಪತಿಗಳು ಇಡೀ ಮನೆಗೆ ಯಜಮಾನರಿದ್ದಾಗೆ. ಆದ್ರೆ ಮನೆಯ ದಿನನಿತ್ಯದ ಖರ್ಚು, ವೆಚ್ಚ, ನಿರ್ಧಾರಗಳನ್ನು ತಗೊಳ್ಳೋದು ಪ್ರಧಾನಮಂತ್ರಿ. ಈ ಒಂದು
ಹಾಗಾದ್ರೆ ಈ ಇಡೀ ವಿಶ್ಲೇಷಣೆಯಲ್ಲಿ ನಾವು ಏನೆಲ್ಲ ನೋಡ್ತೀವಿ? ಮೊದಲು ಭಾರತದ ರಾಷ್ಟ್ರದ ಮುಖ್ಯಸ್ಥರ ಬಗ್ಗೆ ಮಾತಾಡೋಣ. ಆಮೇಲೆ ರಾಷ್ಟ್ರಪತಿ ಹುದ್ದೆಗೆ ದಾರಿ ಹೇಗೆ, ಅಂದ್ರೆ ಚುನಾವಣೆ ಪ್ರಕ್ರಿಯೆ ಏನು ಅಂತ ನೋಡ್ತೀವಿ. ಆಮೇಲೆ ಅವರ ಅಧಿಕಾರಗಳು ಯಾವುವು, ಆ ಅಧಿಕಾರ ನಿಜವಾಗ್ಲೂ ಇದ್ಯಾ ಅಥವಾ ಬರೀ ಸಾಂಕೇತಿಕವಾ? ಹಾಗೇನೆ ಅವರನ್ನ ಪದಚ್ಯುತ ಮಾಡೋಕೆ ಸಾಧ್ಯನಾ? ಮತ್ತು ಕೊನೆಗೆ ಎಲ್ಲಕ್ಕಿಂತ ಮುಖ್ಯವಾದ ಒಂದು ಸಾಂವಿಧಾನಿಕ ಪ್ರಶ್ನೆಗೆ ಉತ್ತರ ಹುಡ್ಕೋಣ.